Aachi chilli powder.
ಸಖತ್ ಖಾರ, ಬಣ್ಣ ಮತ್ತು ರುಚಿ ಆಚಿ ಚಿಲ್ಲಿ ಪೌಡರ್.
ಚಿನ್ನಸ್ವಾಮಿ ಸ್ಟೇಡಿಯಂ ಬಳಿಯಲ್ಲಿ ಸರಣಿ ಅಪಘಾತ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಈ ಬಿಎಂಟಿಸಿ ವಿರುದ್ಧ ಈಗ ವಾಹನ ಮಾಲೀಕರು ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಅಪಘಾತಕ್ಕೆ ಈಡಾಗಿರುವ ವಾಹನಗಳ ಮಾಲೀಕರು ಆಕ್ರೋಶ ಹೊರಹಾಕಿದ್ದಾರೆ. ಬಿಎಂಟಿಸಿಯಲ್ಲಿ ಯಾರ್ಯಾರನ್ನೋ ಡ್ರೈವರ್ಗಳಾಗಿ ತಗೋತಾರೆ. ಡ್ರೈವರ್ಗೆ ಏನು ಹೆಲ್ತ್ ಪ್ರಾಬ್ಲಮ್ ಇತ್ತೋ ಏನೋ ಅಂಥವರನ್ನ ಕೆಲಸಕ್ಕೆ ತಗೊಂಡು ನಮ್ಮಂಥವರ ಪ್ರಾಣಕ್ಕೆ ಕುತ್ತು ತರ್ತಾ ಇದ್ದಾರೆ. 3-4 ಕಾರುಗಳು, 3 ಆಟೋ, ಬೈಕ್ ಸೇರಿ ಒಟ್ಟು 9 ಗಾಡಿಗಳಿಗೆ ಡಿಕ್ಕಿಯಾಗಿದೆ. ಯಾರದ್ದಾದ್ರೂ ಪ್ರಾಣ ಏನಾದರೂ ಹೋದರೆ ಹೇಗೆ? ಅದಕ್ಕೆಲ್ಲ ಯಾರು ಹೊಣೆ? ಅಧಿಕಾರಿಗಳು ಡ್ರೈವರ್ಗಳ ಬಗ್ಗೆ ಸ್ವಲ್ಪ ನಿಗಾ ವಹಿಸಬೇಕು. ಅವರನ್ನ ನಂಬಿಕೊಂಡು ತುಂಬಾ ಜನ ಬಸ್ ಹತ್ತಿರ್ತಾರೆ. ಡ್ಯಾಮೇಜ್ ಆಗಿರುವ ಕ್ರೇಟಾ ಕಾರಿನ ಮಾಲೀಕ ನವೀನ್ ಆಕ್ರೋಶ ಹೊರಹಾಕಿದ್ದಾರೆ. ಹಾಂ ಮೇಡಮ್, ಹಾಂ
ಇವ್ರು ಹೆಂಗ್ ಇಳಿದ್ರು?
5:40ಕ್ಕೆ ಕೊಡ್ತೀನಿ. ಇನ್ನು ಬಿಎಂಟಿಸಿ ಅಧಿಕಾರಿಗಳ ನಿರ್ಲಕ್ಷ್ಯಕ್ಕೆ ಇನ್ನೂ ಎಷ್ಟು ಬಲಿಗಳು ಬೇಕು? ಡ್ರೈವರ್ಗಳನ್ನ ನೇಮಿಸುವ ಅಧಿಕಾರಿಗಳಿಂದ ದಿವ್ಯ ನಿರ್ಲಕ್ಷ್ಯ ಮುಂದುವರಿತಾ ಇದೆ. ಡ್ರೈವರ್ಗಳನ್ನ ನೇಮಕ ಮಾಡುವಾಗ ಅಧಿಕಾರಿಗಳು ಸರಿಯಾಗಿ ಚೆಕ್ ಮಾಡಲ್ವಾ? ಅನಾರೋಗ್ಯ ಇರುವ ವ್ಯಕ್ತಿಗಳನ್ನ ಡ್ರೈವರ್ಗಳಾಗಿ ನೇಮಕ ಮಾಡಿದ್ದಾರೆ. ಪಿಡ್ಸ್ ರೋಗಿಯನ್ನ ಬಿಎಂಟಿಸಿ ಬಸ್ಗೆ ಚಾಲಕನಾಗಿ ನೇಮಕ ಮಾಡಿದ್ದಾರೆ. ಇವಿ ಬಸ್ಗೆ ಚಾಲಕನಾಗಿ ಆರೋಗ್ಯ ಸಮಸ್ಯೆ ಇದ್ದಂತಹ ಒಬ್ಬ ವ್ಯಕ್ತಿಯನ್ನ ಇವರು ಡ್ರೈವರ್ ಆಗಿ ನೇಮಕ ಮಾಡಿದ್ದಾರೆ. ಬಸ್ ಚಾಲನೆ ಮಾಡುವಾಗಲೇ ಚಾಲಕನ ಆರೋಗ್ಯದಲ್ಲಿ ಏರುಪೇರು ಉಂಟಾಯಿತು. ಚಿನ್ನಸ್ವಾಮಿ ಕ್ರೀಡಾಂಗಣದ ಮುಂದೆ ಚಾಲಕನಿಗೆ ಪಿಡ್ಸ್ ಬಂದಿತ್ತು. ಇದೇ ಸಂದರ್ಭದಲ್ಲಿ ಬಸ್ ನಿಯಂತ್ರಣ ತಪ್ಪಿ 9 ವಾಹನಗಳಿಗೆ ಡಿಕ್ಕಿ ಹೊಡೆದಿದೆ. ಒಂದು ಆಟೋ ಸಂಪೂರ್ಣವಾಗಿ ಜಖಂ ಆಗಿದೆ. ಆಟೋ ಚಾಲಕನಿಗೆ ಗಂಭೀರವಾಗಿ ಗಾಯಗಳಾಗಿದೆ. ಸದ್ಯ ಬಸ್ ಚಾಲಕನನ್ನ ಆಸ್ಪತ್ರೆಗೆ ಪೊಲೀಸರು ದಾಖಲು ಮಾಡಿದ್ದಾರೆ. ಸಾರ್ವಜನಿಕರು ತೀವ್ರವಾಗಿ ಕಿಡಿಕಾರ್ತಾ ಇದ್ದಾರೆ. ಅಧಿಕಾರಿಗಳು ಏನು ಮಾಡ್ತಾ ಇದ್ದಾರೆ? ಡ್ರೈವರ್ಗಳನ್ನ ನೇಮಕ ಮಾಡುವಾಗ ಅವರಿಗೆ ಏನಾದರೂ ಹೆಲ್ತ್ ಸಮಸ್ಯೆಗಳು ಇದೆಯಾ? ಇದನ್ನ ಪರಿಶೀಲನೆ ಮಾಡೋದಿಲ್ವಾ? ಜೊತೆಗೆ ಏನಾದರೂ ಸಮಸ್ಯೆಗಳಿದ್ರೆ ಅದನ್ನ ಮುಂಚೆನೆ ಗೊತ್ತು ಮಾಡಿಕೊಂಡು ಯಾರನ್ನ ನೇಮಕ ಮಾಡಬೇಕು, ಯಾರನ್ನ ಬಿಡಬೇಕು ಅನ್ನುವಂಥದ್ದನ್ನ ಮೊದಲು ಅಧಿಕಾರಿಗಳು ಮಾಡಬೇಕು. ಕೌನ್ಸಿಲಿಂಗ್ ಮಾಡುವಂಥದ್ದನ್ನು ಕೂಡ ಅಧಿಕಾರಿಗಳು ಮಾಡಬೇಕು. ಆದರೆ ಅಧಿಕಾರಿಗಳ ದಿವ್ಯ ನಿರ್ಲಕ್ಷ್ಯಕ್ಕೆ ಒಬ್ಬ ಪಿಡ್ಸ್ ರೋಗಿಯಾಗಿರುವಂತಹ ವ್ಯಕ್ತಿಯನ್ನ ಚಾಲಕನಾಗಿ ನೇಮಕ ಮಾಡಿದ್ದಾರೆ. ಒಂದು ವೇಳೆ ಜನರ ಗುಂಪೇನಿತ್ತು, ಆ ಗುಂಪಿನ ಮೇಲೆ ಏನಾದರೂ ಬಸ್ ಹರಿಸಿದ್ದಿದ್ದೇ ಆದರೆ ಏನಾಗ್ತಾ ಇತ್ತು ಅನ್ನುವಂತಹ ಒಂದು ಆತಂಕ ಈಗ ಜನ ವ್ಯಕ್ತಪಡಿಸ್ತಾ ಇದ್ದಾರೆ. ಹೀಗಾಗಿ ಅಧಿಕಾರಿಗಳು ಎಚ್ಚೆತ್ಕೊಳ್ಬೇಕು.
ಇನ್ನು ಮುಂದೆ ಈ ರೀತಿಯಾದಂತಹ ಘಟನೆಗಳು ಆಗದಂತೆ ಕ್ರಮ ವಹಿಸಬೇಕು. ಜೊತೆಗೆ ಬಿಎಂಟಿಸಿಗಳ ಅಪಘಾತಗಳಿಗೆ ಕಡಿವಾಣ ಹಾಕುವುದಕ್ಕೆ ಅಧಿಕಾರಿಗಳು ಮುಂದಾಗಬೇಕು. ಜನರ ಜೀವಕ್ಕೆ ಬೆಲೆ ಇಲ್ವಾ? ಇದಕ್ಕೆ ಯಾರು ಹೊಣೆ ಅಂತ ಸಾರ್ವಜನಿಕರು ತೀವ್ರವಾಗಿ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಒಬ್ಬ ಬಾಲಕಿ ಬಲಿಯಾದ್ರು, ಇವತ್ತೇ ಬಲಿಯಾದ್ರು ಒಬ್ಬ ಬಾಲಕಿ. ಮತ್ತೊಂದೆಡೆ ಈ ಪ್ರಕರಣದ ಬೆನ್ನಲ್ಲೇ ಚಿನ್ನಸ್ವಾಮಿ ಸ್ಟೇಡಿಯಂನ ಎದುರು ಸರಣಿ ಅಪಘಾತನೇ ಸಂಭವಿಸೋಗಿದೆ. ಆ ಅಪಘಾತ ಆಗಿರೋ ಆಟೋ ಕಾರುಗಳನ್ನು ನೋಡಿದ್ರೆ ಜನ ಬೆಚ್ಚಿ ಬೀಳ್ತಾ ಇದ್ದಾರೆ. ಅದೃಷ್ಟವಶಾತ್ ಒಳಗಡೆ ಇರೋರಿಗೆ, ಅಂದರೆ ಬಸ್ನಲ್ಲಿ ಪ್ರಯಾಣ ಮಾಡ್ತಾ ಇರೋರಿಗೆ ಏನೂ ಆಗಲಿಲ್ಲ. ಆದರೆ ಒಬ್ಬ ಆಟೋ ಚಾಲಕ ಗಂಭೀರವಾಗಿ ಗಾಯಗೊಂಡು ಆಸ್ಪತ್ರೆಗೆ ಸೇರಿದ್ದಾನೆ. ಈ ರೀತಿ BMTC BMTC ಅಂತ ಆಗ್ತಾ ಇದೆಯಲ್ಲ, ಯಮ ಸ್ವರೂಪಿಯಾಗಿ ಆಗ್ತಾ ಇದೆಯಲ್ಲ, ಇದರ ಬಗ್ಗೆ ಯಾಕೆ ಅಧಿಕಾರಿಗಳು ನಿರ್ಲಕ್ಷ್ಯ ವಹಿಸ್ತಾ ಇದ್ದಾರೆ? ಅಧಿಕಾರಿಗಳು ನಿದ್ರೆಯಿಂದ ಎಚ್ಚೆತ್ಕೊಳ್ಳೋದು ಯಾವಾಗ ಅಂತ ಆಕ್ರೋಶ ಹೊರಹಾಕ್ತಾ ಇದ್ದಾರೆ.